ನಮಸ್ಕಾರ ವೀಕ್ಷಕರೇ, ತರುಣ್ ಸುಧೀರ್ ಯಾರಿಗೆ ತಾನೇ ಗೊತ್ತಿಲ್ಲ. ಸ್ಯಾಂಡಲ್ವುಡ್ ಕಂಡಂತ ಅತ್ಯಂತ ಸಕ್ಸಸ್ಫುಲ್ ಡೈರೆಕ್ಟರ್ ಅಲ್ಲಿ ಇವರು ಕೂಡ ಒಬ್ಬರು. ಅಷ್ಟೇ ಅಲ್ಲದೆ ಇವರು ಖ್ಯಾತ ಖಳನಟ ಆದಂಥ ಸುಧೀರ್ ಅವರ ಕಿರಿಯ ಪುತ್ರ ಕೂಡ ಹೌದು. ಅಷ್ಟೇ ಅಲ್ಲದೆ ಇವರು ಇವಾಗ ತಮ್ಮ ಮದ್ವೆ ಸುದ್ದಿಯಲ್ಲಿ ತುಂಬಾನೇ ಸದ್ ಮಾಡ್ತೀರಂತಾನೆ ಹೇಳ್ಬೋದು. ತನಗಿಂತ ಹದಿನಾಲ್ಕು ವರ್ಷ ಚಿಕ್ಕ ಹುಡುಗಿಯ ಜೊತೆ, ನಟಿಯ ಜೊತೆ ಇವರು ಮದುವೆ ಮಾಡ್ಕೊಂತಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಕಳೆದ ವರ್ಷ ತರುಣ್ ಸುಧೀರ್ ನಿರ್ದೇಶನದ ಕಾಟೇರ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಇದೀಗ ತರುಣ್ ಸುಧೀರ್ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂತಾನೆ ಹೇಳ್ಬೋದು. ಸ್ಯಾಂಡಲ್ವುಡ್ನ ಖ್ಯಾತ ನಟಿಯೊಂದಿಗೆ ಅತಿ ಶೀಘ್ರದಲ್ಲಿ ಇವರ ಮದುವೆ ನಡೆಯಲಿದೆ. ಹಾಗಾದ್ರೆ ತರುಣ್ ಸುಧೀರ್ ಅವರ ವಯಸ್ಸೆಷ್ಟು, ವಿದ್ಯಾಭ್ಯಾಸವೇನು, ಅವರ ಮದುವೆ ಆಗುತ್ತಿರೋ ಹುಡುಗಿ ಯಾರು, ಹೇಗೆ ಶುರುವಾಯ್ತು ಇವ್ರ ಲವ್ ಸ್ಟೋರಿ, ಇದಕ್ಕೆಲ್ಲ ನಟ ದರ್ಶನ್ ಹೇಗೆ ಕಾರಣವಾದ್ರು ಅನ್ನೋದ್ರ ಬಗ್ಗೆನೂ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಚಿತ್ರರಂಗದ ಖ್ಯಾತ ಖಳನಟ ಆದಂತಹ ಸುಧೀರ್ ಅವರ ಕಿರಿಯ ಪುತ್ರನಾದ ತರುಣ್ ಸುಧೀರ್ ಜನಿಸಿದ್ದು ಹತ್ತೊಂಬತ್ ನೂರ ಎಂಬತ್ತೆರಡು ಅಕ್ಟೋಬರ್ ಒಂಬತ್ತರಂದು. ಅವರಿಗೀಗ ನಲವತ್ತೆರಡು ವರ್ಷ ವಯಸ್ಸಾಗಿದೆ. ಇವರು ಹುಟ್ಟೂರು ಬಂದು ಹೊಸಪೇಟೆ. ತರುಣ್ ಸುಧೀರ್ ಅವರ ಹಿರಿಯ ಸೋದರ ಬಂದು ನಂದಕಿಶೋರ್. ಇವರು ಸಾಕಷ್ಟು ಸಿನಿಮಾಗಳನ್ನು ನಿರ್ದೇಶಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವರು ನಂದಕಿಶೋರ್ ಅವರು ಸಿನಿಮಾದಲ್ಲಿ ಕೂಡ ನಟನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ತರುಣ್ ಸುಧೀರ್ ಅವರು ಬಾಲನಟನಾಗಿ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ತೆರೆಗೆ ಬಂದ ಗಣೇಶನ ಮದುವೆ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಒಂದು ವರ್ಷ ಹೋಟೆಲ್ನಲ್ಲಿ ಕೆಲಸ ಮಾಡಿ ನಂತರ ಚಿತ್ರರಂಗಕ್ಕೆ ಕಾಲಿಟ್ಟ ಇವರು ಎಕ್ಸ್ಕ್ಯೂಸ್ ಮೀ, ಚಪ್ಪಾಳೆ, ವಿಷ್ಣು ಸೇನೆ, ಜೊತೆ ಜೊತೆ ಜೊತೆಯಲ್ಲಿ, ವಿದ್ಯಾರ್ಥಿ, ನವಗ್ರಹ, ಗಜಕೇಸರಿ, ಚೌಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ತರುಣ್ ಸುಧೀರ್ ಅವರು ಚೌಕ ಸಿನಿಮಾದ ಮೂಲಕ ನಿರ್ದೇಶನಕ್ಕೆ ಇಳಿದು ತರುಣ್ ಅವರು ರಾಬರ್ಟ್, ಕಾಟೇರಂತಹ ಸೂಪರ್ ಹಿಟ್ ಮೂವಿ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಜೊತೆಗೆ ರೋಬೋ, ವಿಕ್ಟ್ರಿ, ಅಧ್ಯಕ್ಷ, Gajakesari, Ranna, Tiger, Robo two, Victory two ಸಿನಿಮಾಗಳಲ್ಲಿ ರೈಟರ್ ಮೂಲಕ ರೈಟರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ತರುಣ್ ಸುಧೀರ್ ಮದುವೆ ಆಗ್ತಿರೋ ಹುಡುಗಿ ಬ ಹುಡುಗಿ ಬಂದು ಸೋನಲ್. ಸೋನಲ್ ಬಗ್ಗೆ ಹೇಳ್ಬೇಕಂದ್ರೆ ಕಾಲೇಜ್ ದಿನಗಳಲ್ಲಿ ಮಾಡ್ಲಿಂಗ್ ಆರಂಭಿಸಿದ ಸೋನಲ್ ಎಕ್ಕಸಕ್ಕ ಎನ್ನುವ ತುಳು ಚಿತ್ರದಲ್ಲಿ ಮೊದಲ ಬಾರಿಗೆ ನಟಿಸ್ತಾರೆ. ಬಳಿಕ ಮತ್ತೆರಡು ತುಳು ಸಿನಿಮಾದಲ್ಲಿ ಅವಕಾಶ ಸಿಕ್ಕಿತು. ನಂತರ ಅಭಿಸಾರಿಕ ಸಿನಿಮಾ ಮೂಲಕ ಕನ್ನಡ ಚಿತ್ರಕ್ಕೆ ಬಂದಿದ್ದಾರೆ. ಎಂ ಎಲ್ ಎ, ಮದುವೆ ದಿಬ್ಬಣ, ಪಂಚತಂತ್ರ, ಡೆಮೋ ಪೀಸ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸೋನಲ್ ರಾಬರ್ಟ್ ಬಳಿಕ ಶಂಭೋ ಶಿವಶಂಕರ, ಗರಡಿ, ಶುಗರ್ ಫ್ಯಾಕ್ಟರಿ ಸಿನಿಮಾಗಳಲ್ಲಿ ಸೋನಲ್ ನಟಿಸಿದ್ದಾರೆ. ಬುದ್ಧಿವಂತ ಟು ಹಾಗೂ ಮಾರ್ಗೆಟ್ ಲವ್ ಆಫ್ ರಾಮಾಚಾರಿ ಸಿನಿಮಾದಲ್ಲಿ ನಟಿಸಿದ್ದು, ಇನ್ನಷ್ಟು ಸಿನಿಮಾಗಳಲ್ಲಿ ತೆರೆಗೆ ಬರಬೇಕಿದೆ. ಸೋನಲ್ ಅವರ ವಯಸ್ಸು ಬಂದು ಈಗ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿದೆ ಇವರಿಗೆ. ಸೋನಲ್ ಹಾಗೂ ತರುಣ್ ಸುಧೀರ್ ಅವರ ಲವ್ ಸ್ಟೋರಿಗೆ ಪ್ರಮುಖ ಕಾರಣ ಬಂದು ದರ್ಶನ್. ಹೌದು, ರಾಬರ್ಟ್ ಸಿನಿಮಾ ಸೆಟ್ನಲ್ಲಿ ದರ್ಶನ್ ಹಲವು ಬಾರಿ ತರುಣ್ ಸುಧೀರ್ಗೆ ಮದುವೆ ಮಾಡಿಸ್ಬೇಕು ತರುಣ್ಗೆ ಅಂತ ಹೇಳ್ತಿದ್ರಂತೆ. ಆಗ ತರುಣ್ ಒಳ್ಳೆ ಹುಡುಗಿ ಇದ್ರೆ ಹೇಳು ಅಂತ ಹೇಳಿದ್ರಂತೆ. ಇದೇ ವೇಳೆ ಶೂಟಿಂಗ್ ಸೆಟ್ನಲ್ಲಿ ತರುಣ್ ಮತ್ತೆ ಸೋನಲ್ ಇಬ್ಬರನ್ನು ಇದೇ ವಿಚಾರಕ್ಕಾಗಿ ರೇಗಿಸ್ತಿದ್ರಂತೆ. ಕೊನೆಗೆ ಇಬ್ಬರ ನಡುವೆ ಪ್ರೀತಿ ಹುಟ್ಟಿ ಇವಾಗ ಮದುವೆ ಮಟ್ಟಕ್ಕೆ ಬಂದಿದೆ ಅಂತಾನೆ ಹೇಳ್ಬೋದು. ಇವರಿಬ್ಬರ ಜೋಡಿ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.